ನಮಸ್ಕಾರ ಸುತ್ತ ನಿಮಗೆ ವೆಲ್ಕಮ್ ಮಾಡ್ತಾ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಕಡಪಲ್ ನಾಗರಾಜ್ ಸರ್ ಅವರು ಹಾಗೂ ವಿದೇಶಿಗಳು ಮತ್ತು ನಾಯಕರು ಮತ್ತು ಉಸ್ತಾವಿಗಳಾಗಿರ್ತಕ್ಕಂಥ ಆನಂದ್ ರೆಡ್ಡಿ ಅವರು ನಮ್ಮ ನೂತನವಾಗಿ ಗೆದ್ದಿರ್ತಕ್ಕಂಥ ಡಿಸಿ ಸಿಕ್ಕಂಥ ರೆಪ್ರೂ ಸರ್ ಅವರು ಎನ್ ಎರಸ್ ಅವರು ಲಕ್ಷ್ಮಣರು ಮನ ಬಿ ವಿ ಹಾಗೂ ನಮ್ಮ ಬಿ ಎಲ್ ಚ್ರಾಮೇಗೌಡರು ಡೆಕ್ಕನ್ ಶಶಿಕಾಂತ್ ಅವರು ಹಾಗೂ ಯುವ ಪ್ರಭಾಕರ್ ಅವರು ಹಾಗೂ ನಮ್ಮ ಹರಳಿ ಸೋಮಶೇಖರ್ ಅವರು ನಮ್ಮ ಬೆಳ್ಳಿ ಜಗದೀಶ್ ಅವರು ಸೂರ್ಯಗುಂಡಿ ಪ್ರಭಾ ಪ್ರತಾಪ್ ಅವರು ಇನ್ನೂ ತುಂಬ ಜನ ಇದ್ದಾರೆ ಈ ಒಂದು ಏನು ಪತ್ರಿಕಾ ಮಾಧ್ಯಮಕ್ಕೆ ಇವರೆಲ್ಲರಿಗೂ ನನ್ನ ಜೊತೆ ಸೇರ್ಕೊಂಡಿದ್ದಾರೆ ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಪ್ರತಿಯೊಂದು ಮೀಟಿಂಗು ಕೂಡ ಒಂದು ಹೋಗಲು ಕೂಡ ಕಷ್ಟ ಇರ್ಬೋದು ಸುಖ ಇರ್ಬೋದು ಸಂತೋಷ ಇನ್ನೊಂದು ಇರ್ಬೋದು ಇದೇ ಮನೇಲಿ ಕೂತು ನಾವು ಹೇಳ್ತಾ ಇದ್ದೀವಿ ಈ ಮನೆ ನಮಗೆ ಆಗ ಬಂದಿರೋದ್ರಿಂದ ಇಲ್ಲೇ ಕ್ಯಾಂಡಿಡೇಟ್ ಕೂಡ ಸೆಲೆಕ್ಷನ್ ಕೂಡ ಎಲ್ಲ ಇಲ್ಲೇ ಮಾಡಿದ್ವಿ ಅದರಿಂದ ಪ್ರತ್ಯೇಕ ಮಾಧ್ಯಮ ಕೂಡ ಇಲ್ಲೇ ಅನ್ನೋದು ನಮಗೆ ಒಂದು ಇದಿತ್ತು ಅದರಿಂದ ಆಲ್ಮೋಸ್ಟ್ ಡಿಸಿಸಿ ಬ್ಯಾಂಕು ಎಲ್ಲ ವ್ಯವಸ್ಥೆಗಳು ಕೂಡ ಅಂದರೆ ಪ್ಲಾನ್ ಎಲ್ಲ ವ್ಯವಸ್ಥೆ ಕ್ಯಾಂಡಿಡೇಟ್ಗಳು ಇಲ್ಲೇ ಸೆಲೆಕ್ಷನ್ ಮಾಡಿತ್ತು ಸೊ ಅದರಿಂದ ನಾವು ಇಲ್ಲಿಂದ ನಾವು ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಸೊ ನಿಮಗೆಲ್ಲ ಗೊತ್ತಿದ್ದಕ್ಕೆ ನಿಮಗೂ ಕೂಡ ಥ್ಯಾಂಕ್ಸ್ ಹೇಳ್ತೀನಿ ಕಳೆದ ಚುನಾವಣೆಯಲ್ಲಿ ನಾನಾ ನಿನ್ನ ನೀನ ನಾನು ಒಂದು ರೀಸಿ ಬ್ಯಾಂಕು ಟಕಾಪ್ರ್ಲಿದ್ವಿ ಒಂಬತ್ತು ಹತ್ತು ಒಂಬತ್ತು ಅಂತ ಆ ಥರ ಆಟ ಆಡ್ತಾಯಿದ್ರು ಸೊ ಖಂಡಿತವಾಗ್ಲೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಚುನಾವಣೆಗೆ ಎಲ್ಪ್ ಮಾಡಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ನಾನು ಅಭಿನಂದಿ ಸಲ್ಲಿಸ್ತಾ ಗೆದ್ದಿರ್ತಕ್ಕಂಥ ಡಿ ಸಿ ನಿರ್ದೇಶಕರು ಕೂಡ ಅದನ್ನು ಸಲ್ಲಿಸ್ ಸಲ್ಲಿಸ್ತಾ ಎರಡು ದಿನ ಪೂಜೆ ಇಟ್ಕೊತಾರೆ ಅದಕ್ಕೆಲ್ಲ ಭಾಗವಹಿಸೋಣ ಅಂತ ಹೇಳ್ತಾ ಈ ಸಂದರ್ಭದಲ್ಲಿಲ್ಲ ಡಿ ಸಿ ಪುನರ್ಭಾವರಿಗೆ ಒಳ್ಳೆಯದಾಗಲಿ ಅಂತ ಬಯಸ್ತಾ ಇವತ್ತು ನಮ್ಮ ಮುಂದೆ ಕ ಗಣಿ ನಿಂತಿರ್ತಕ್ಕಂಥದ್ದು ಇವತ್ತು ಕೆಮ್ ಬಿ ಚುನಾವಣೆ ಕೋಚಮಲ್ಲು ಚುನಾವಣೆ ತಮ್ಮ ಗೆದ್ದಿದ್ದಂಗೆ ಕ್ಯಾಂಡಿಡೇಟ್ ಅನೌನ್ಸ್ ಮಾಡಿರಲಿಲ್ಲ ಒಂದು ಕ್ಯಾಂಡಿಡೇಟ್ ಬಂದು ಅನೌನ್ಸ್ ಮಾಡಿದ್ವಿ ನಮ್ಮ ಕ್ಯಾಂಡಿಡೇಟ್ನ ಪೆಂಡಿಂಗ್ ಇಟ್ಕೊಂಡಿದ್ವಿ ನಾನು ಕೂಡ ನಿಮಗೆ ಕಾಶೀಪುರ್ ಗೇಟಲ್ಲಿ ಕೂಡ ಒಂದು ಮಾತನ್ನು ಕೊಟ್ಟಿದ್ದೆ ಒಬ್ಬ ಎಮ್ ಎಲ್ ಎ ಇರೋ ತನಕ ಗೊಂದಲಕ್ಕೆ ಸೃಷ್ಟಿಯಾಗಕ್ಕೆ ನಾವು ಬಿಡೋದಂತ ಕೂಡ ಹೇಳಿದ್ದೆ ಇದರಿಂದ ನಾವೆಲ್ಲ ಸೇರಿ ಒಮ್ಮತವಾಗಿ ಕ್ಯಾಂಡಿಡೇಟ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ ಸೊ ಪೂರ್ವಕ್ಕೆ ಹಾಲಿರ್ತಕ್ಕಂಥ ನಿರ್ದೇಶಕರಾಗಿರ್ತಕ್ಕಂಥ ಗಾಗಲೈ ಕುಮಾರಸ್ವಾಮಿ ಅವರ ಮಾತುಕತೆ ಆಗಿತ್ತು ಅವರು ಕುಮಾರ ಮಾತು ಮಾತು ತಕ್ಕಂಗೆ ಹಾಲಿರ್ತಕ್ಕಂಥ ಯಾರಿಗೂ ತಪ್ಸಕ್ಕೆ ಹೋಗ್ಬಿಡಿ ಅಂತ ಹೇಳಿದರು ಸೊ ಅದರಿಂದ ಪೂರ್ವಕ್ಕೆ ಕಡಪನಾಗ ಸರ್ ಅವ್ರನ್ನ ನಾವು ಕ್ಯಾಂಡಿಡೇಟ್ ಆಗಿ ಆಯ್ಕೆ ಮಾಡಿದ್ದೀವಿ ಈಗಾಗಲೇ ಸಿದ್ಧತೆ ಕೂಡ ಜೋರಾಗಿ ನಡೀತಾ ಇದೆ ಅವರದ್ದು ಪೂರ್ವಕ್ಕೆ ಅದಾದ ಮೇಲೆ ಇನ್ನೊಂದು ಗೊಂದಲವಾಗಿರ್ತಕ್ಕಂಥ ಒಂದು ಇದಿತ್ತು ತಾವುಗಳೇ ಸಾಕಷ್ಟು ವಿಚಾರವಾಗಿ ಇದ್ರ ಬಗ್ಗೆ ಮಾತಾಡಿದ್ರಿ ಆ ವಿಚಾರವನ್ನು ನಾನು ಮಾತಾಡಲೇಬೇಕು ನಮಗೆ ಫಸ್ಟ್ ಬಗ್ಗೆ ಕ್ಯಾಂಡಿಡೇಟ್ ಆದಾಗ ಮೂರು ಜನ ಕ್ಯಾಂಡಿಡೇಟ್ ನಮಗೆ ಆಕಾಂಕ್ಷಿಗಳಿದ್ದರು ಒಂದು ಬಿ ಗೌಡರು ಗಣರಾಮೇಗೌಡರು ಗೊಲ್ಲಳೆ ಜಗದೀಶ್ ಅವರು ನಾನು ಗೊಲ್ಲನೆ ಜಗದೀಶ್ ಅವ್ರಿಗೆ ಹೇಳಿದೆ ನಮ್ಮಿಬ್ಬರು ವಯಸ್ಸು ಚಿಕ್ಕದಾಗಿದೆ ಇನ್ನು ದೊಡ್ಡ ಅವಕಾಶ ಬರ್ತದೆ ತಯವಿಟ್ಟು ಇದನ್ನು ಬಿಟ್ಕೊಡೋದು ಅಂತ ಕೇಳಿದೆ ಖಂಡಿತವಾಗಲೂ ಬೇಡ ನಿಮಗೆ ನೋವು ತರ್ತಕ್ಕಂಥ ಕೆಲಸನ ಮಾಡೋಕ್ಕೋಗಲ್ಲ ಅಂತ ಬಿಟ್ಕೊಟ್ರು ಅದಾದಮೇಲೆ ನನಗೆ ಸಮಸ್ಯೆ ಬಂದಿದ್ದು ತುಂಬ ಇದಾಗಿದ್ದು ನಮ್ಮ ಪಶ್ಚಿಮಕ್ಕೆ ಹೆಂಡರಾಮಗೌಡದು ಮತ್ತು ನಮ್ಮ ಶ್ಯಾಮೇಗೌಡದ್ದು ಇದ್ದು ನಾನು ಸುಮಾರು ಸಾಕಷ್ಟು ಮೀಟಿಂಗ್ಗಳು ಮಾಡಿ ನಾವೆಲ್ಲ ಸೇರಿ ಮೀಟಿಂಗ್ಸ್ ಮಾಡಿ ಹೈಕಮಾಂಡ್ ಚರ್ಚೆ ಮಾಡಿ ನಾನು ಅವ್ರಿಗೆ ಬಿಟ್ಟಿದ್ದೆ ನೀವಿಬ್ಬರಲ್ಲಿ ಒಬ್ಬರು ಸೆಲೆಕ್ಷನ್ ಮಾಡ್ಕೊಂಡು ಬನ್ನಿ ನಾವು ಯಾರ ಬಗ್ಗೆ ಹೇಳೋಕ್ಕೆ ನಾನು ರೆಡಿ ಇಲ್ಲ ಯಾಕಂದರೆ ಇಬ್ಬರು ಕೂಡ ನಾನು ಎರಡು ಕಂಡಿದ್ದಂಗೆ ಪಕ್ಷಕ್ಕೆ ಎರಡು ಕಂಡಿದ್ದಂಗೆ ನೀವು ಯಾರನ್ನೂ ಬಿಟ್ಕೊಡೋಕ್ಕೆ ನಮ್ಮ ಕೈಯ್ಯಲ್ಲಿ ಸಾಧ್ಯ ಇಲ್ಲ ಅನ್ನೋ ಪ್ರಶ್ನೆಗೆ ಬಂದಾಗ ರಾತ್ರಿ ಅಂತಿಮವಾಗಿ ರಾತ್ರಿ ಅಂತಿಮವಾಗಿ ನನ್ನ ದೃಷ್ಟಿಯಲ್ಲಿ ಒಬ್ಬರು ನನಗೆ ದೇವರಾದರು ನನ್ನ ಪಕ್ಷಕ್ಕೂ ದೇವರಾದರು ಯಾಕೆಂತಂದರೆ ನಾನು ಬಿಡೋದು ನೀನು ಕೊಡೋದು ಅನ್ನೋ ಪ್ರಸಿದ್ಧಿ ಬಂದಾಗ ಬಿ ಎಸ್ ಸಿ ಅಭಿಪ್ರಾಯಗೌಡರು ರಾತ್ರಿ ನನ್ನಿಂದ ಪಕ್ಷಕ್ಕೆ ಅನ್ಯಾಯ ಆಗೋದು ಬೇಡ ನನ್ನಿಂದ ಡ್ಯಾಮೇಜ್ ಆಗದ್ ಬೇಡ ಖಂಡಿತವಾಗ್ಲೂ ಬಿ ನಮ್ಮ ಬಿ ವಿ ಶ್ಯಾಮೇಗೌಡರಿಗೆ ಬಿಟ್ಕೊಂಡು ನಾವು ಗೆಲ್ಸ್ಕೊಂಡ್ ಬಂತೀವಿ ಅನ್ನೋದು ಮಾತನ್ನ ಅವರು ದೊಡ್ಡ ಮನಸ್ಸು ಮಾಡೋ ಹೇಳಿದ್ದಾರೆ ಅದರಿಂದ ಫಸ್ಟ್ ಬಗ್ಗೆ ನಮ್ಮ ಕ್ಯಾಂಡಿಡೇಟ್ ಆಗಿ ಬಿ ವಿ ಶ್ಯಾಮೇಗೌಡರನ್ನ ಆಯ್ಕೆ ಮಾಡಿದ್ದೀವಿ ಸೊ ಇನ್ನೊಂದು ನನ್ನ ಮಾತನಾಡಕ್ಕೆ ಇಷ್ಟಪಡ್ತೀನಿ ಯಾರ್ಯಾರು ಇನ್ನ ಕಮಿಂಗ್ ಎರಡು ಮೂರು ತಿಂಗಳಲ್ಲಿ ಜಿಲ್ಲಾ ಪಂಚಾಯತಿ ತಾಲೂಕು ಚುನಾವಣೆಗಳನ್ನ ಎದುರಿಸ್ಬೇಕಿರ್ತಕ್ಕಂಥ ಆಕಾಂಕ್ಷಿಗಳು ಮನಸ್ಸಲ್ಲಿರ್ತಕ್ಕಂಥ ಆಕಾಂಕ್ಷೆಗಳನ್ನ ನಾವೆಲ್ಲ ಈಗಲೇ ಒಟ್ಟುಗೂಡಿಸಿ ಎರಡು ತಂಡಗಳಾಗಿ ರಚನೆ ಮಾಡ್ತಾ ಇದ್ವಿ ನಾವು ನೈಟ್ ಕೂತ್ಕೊಂಡು ನಾನು ನಮ್ಮ ಅಧ್ಯಕ್ಷರು ನಾವೆಲ್ಲ ಲೀಡರ್ಸ್ ಎಲ್ಲ ಕೂತ್ಕೊಂಡು ಎರಡು ತಂಡಗಳಾಗಿ ನಾವು ಆಯ್ಕೆ ಮಾಡ್ಕೊತ ಇದ್ದೀವಿ ಏನಂತಂದ್ರೆ ಉಸ್ತುವಾರಿ ತಂಡಗಳನ್ನ ಆಯ್ಕೆ ಮಾಡ್ಕೊತ ಇದ್ದೀವಿ ಆ ಉಸ್ತುವಾರಿ ತಂಡಗಳು ಮುಂದೆ ಬದುಕು ಬಾಳ್ತಕ್ಕಂಥ ವ್ಯಕ್ತಿಗಳು ತಮ್ಮ ನಾಟಕಗಳನ್ನು ಬಿಟ್ಟು ಅದಲ್ವಾ ಪಕ್ಷಕ್ಕೆ ದುಡಲೇಬೇಕಂತಿರ್ತಕ್ಕಂಥ ಮನಸ್ಸಿರ್ತಕ್ಕಂಥವ್ರು ಎರಡು ತಂಡಗಳನ್ನ ರಚನೆ ಮಾಡಿ ಆ ಎರಡು ತಂಡಗಳಾಗಿ ಉಸ್ತುವಾರಿ ನೆಮಿಸಿ ಮಾಡಿ ಇವತ್ತಿಂದ ನಾವು ಇಪ್ಪತ್ತೈದನೇ ತಾರೀಕು ಜಯ ಸಾಧಿಸೋವರೆಗೂ ಕೂಡ ನಾವು ಎಲ್ಲೂ ಹೋಗದೆ ಇವರಿಬ್ಬರನ್ನ ಕೆಲಸ ಕೊಡ್ತಕ್ಕಂಥ ಜವಾಬ್ದಾರಿಗಳನ್ನ ನಾವು ಹೊತ್ಕೋಬೇಕಾಗುತ್ತೆ ಸೊ ಅದರಿಂದ ನಾಕುಂಡ್ಯುಂಡ್ಯಾನ ಅದು ಇಲ್ಲ ಇಪ್ಪತ್ತೈದನೇ ತಾರೀಕು ನಾವು ಸಂಪೂರ್ಣವಾಗಿ ಈ ಒಂದು ಜೈದ ಜೈಬೇರಿ ಆಗೋ ತನಕ ಈ ಖಂಡಿತವ್ರು ನಾವು ಕೆಲಸ ಮಾಡ್ಬೇಕಂತ ಎಲ್ಲ ಲೀಡ್ಸಲ್ಲೂ ಕೂಡ ನಾನು ಕೇಳ್ಕೊಳ್ತಾ ಇದ್ದೀನಿ ನೀವು ಕೇಳ್ಬೋದು